ನಮಸ್ತೆ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರೂ ಬಯಸೋದು ಸುಖವಾಗಿರಬೇಕು, ದುಃಖ ಇರಬಾರ್ದು, ಬದುಕಿನಲ್ಲಿ ಯಶಸ್ಸು ಸಿಗಬೇಕು, ಸೋಲು ಇರಬಾರ್ದು, ಸಂಪತ್ತಿರಬೇಕು, ವಿಪತ್ತು ಬರಬಾರ್ದು, ಲಾಭ ಇರಬೇಕು, ನಷ್ಟ ಆಗಬಾರ್ದು, ಒಳ್ಳೆಯ ಸಂಗಾತಿ ಸಿಗಬೇಕು, ಒಳ್ಳೆಯ ಮಕ್ಕಳು ಹುಟ್ಟಬೇಕು, ಮಕ್ಕಳು ನಾವು ಹೇಳೋ ಮಾತನ್ನು ಕೇಳಬೇಕು, ಅವರು ಆರೋಗ್ಯವಾಗಿರಬೇಕು, ಅವರು ಬದುಕಲ್ಲಿ ನಾಲ್ಕು ಜನರ ಹತ್ರ ಅವರು ಹೊಗಳಿಸಿಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಲ್ವಾ? ಆದರೆ ಅದಾಗತ್ತಾ? ಇದು ಆಗಬೇಕು ಅಂತ ನಾವೇನು ಮಾಡ್ತೀವಿ? ತುಂಬ ಪರಿಶ್ರಮ ಪಡ್ತೀವಿ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ, ಹರಕೆ ಹೊತ್ಕೊಳ್ತೀವಿ, ಹಬ್ಬಗಳನ್ನು ಹರಿದಿನಗಳನ್ನು ಆಚರಣೆ ಮಾಡ್ತೀವಿ, ಉಪವಾಸಾದಿ ವ್ರತಗಳನ್ನು ಮಾಡ್ತೀವಿ. ಏನು ಮಾಡಿದರೂ ಕೆಲವೊಮ್ಮೆ ನಾವು ಮಾಡಿದ ಆ ಪುಣ್ಯದ ಫಲ ನಮಗೆ ಸಿಗೋದೇ ಇಲ್ಲ. ತುಂಬ ಜನ ಹೇಳೋ ಮಾತನ್ನು ಕೂಡ ನಾನು ಕೇಳಿದ್ದೇನೆ, ಎಷ್ಟು ದೇವರ ಸೇವೆ ಮಾಡಿದೆ, ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ದೇನೆ, ಎಷ್ಟು ಉಪವಾಸ ಮಾಡಿದ್ದೇನೆ, ಎಷ್ಟು ವಿಷ್ಣು ಸಹಸ್ರನಾಮಾದಿ ಪಾರಾಯಣವನ್ನು ಮಾಡಿದ್ದೇನೆ, ಆದರೆ ಭಗವಂತ ನನಗೆ ಒಳ್ಳೆಯದೇ ಮಾಡೋದಿಲ್ಲ, ನನ್ನ ಬದುಕಿನ ಕಷ್ಟಗಳು ದೂರ ಆಗೋದೇ ಇಲ್ಲ, ಇದು ಏಕೆ ಅಂತ ಪ್ರಶ್ನೆ ಮಾಡ್ತೀರಿ. ಇದಕ್ಕೆಲ್ಲ ಕಾರಣ ನಾವು ಪಿತೃಕಾರ್ಯ ಮಾಡದೇ ಇರೋದು. ನೀವು ದೇವಸ್ಥಾನಕ್ಕೆ ಹೋಗೋದಲ್ಲ, ದೇವಸ್ಥಾನವನ್ನೇ ಕಟ್ಟಿಸಿದರೂ ಕೂಡ ನಿಮಗೆ ಅದರ ಪುಣ್ಯ ಸಿಗಬೇಕು ಅಂತಾದರೆ, ದೇವಕಾರ್ಯದ ಪುಣ್ಯ ನಿಮಗೆ ಸಿಗಬೇಕು ಅಂತಾದರೆ ಪಿತೃಕಾರ್ಯ ಸರಿಯಾಗಿ ನೆರವೇರಿರಬೇಕು. ಒಂದು ವೇಳೆ ಪಿತೃಕಾರ್ಯವನ್ನು ಮಾಡದೆ ನೀವು ಯಾವುದೇ ಪುಣ್ಯದ ಕೆಲಸವನ್ನು ಮಾಡಿದರೂ ಕೂಡ ಅದರ ಫಲ ನಿಮಗೆ ಆ ತಕ್ಷಣಕ್ಕೆ ಸಿಗೋದಿಲ್ಲ. ಒಂದು ಮೂರು ಭಾಗ ಮಾಡಿ ಪರಿಹಾರಗಳನ್ನು ಈ ವಿಡಿಯೋದಲ್ಲಿ ನಾನು ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಇನ್ನೊಬ್ಬರ ನೋವು ಅದರಿಂದ ದೂರ ಆದರೆ ಆ ಪುಣ್ಯ ನಿಮಗೆ. ತುಂಬ ಜನರಿಗೆ ಎಲ್ಲ ಇರ್ತದೆ, ನೆಮ್ಮದಿ ಇರೋದಿಲ್ಲ, ಒಳ್ಳೆಯ ಸಂಗಾತಿ ಸಿಗೋದಿಲ್ಲ, ಸಿಕ್ಕಿದರೆ ಸಂಬಂಧದಲ್ಲಿ ಸಾಮರಸ್ಯ ಇರೋದಿಲ್ಲ, ಮಕ್ಕಳು ಹುಟ್ಟುವುದಿಲ್ಲ, ಹುಟ್ಟಿದರೆ ಮಾನಸಿಕವಾಗಿ ದೈಹಿಕವಾಗಿ ರೋಗಿಷ್ಠರಾಗಿರ್ತಾರೆ, ಅವರಿಂದ ನೆಮ್ಮದಿ ಸಿಗೋದಿಲ್ಲ. ಆಟದ ಮೈದಾನಕ್ಕೆ ಕರ್ಕೊಂಡು ಹೋಗೋದಕ್ಕಿಂತ ಜಾಸ್ತಿ ಆಸ್ಪತ್ರೆಗೆ ಕರ್ಕೊಂಡು ತಿರುಗಾಡ್ತಾ ಇರ್ತೇವೆ. ಎಷ್ಟೇ ವ್ಯಾಪಾರ ಆಗಲಿ, ಕೆಲಸ ಮಾಡುವ ಜಾಗದಲ್ಲಿ ನಿಮಗೆ ಉನ್ನತವಾದ ಸ್ಥಾನಮಾನಗಳು ನಿಮಗೆ ಸಿಗಬೇಕಾದದ್ದು, ನಿಮಗೆ ಯೋಗ್ಯತೆಗೆ ಸಿಗಬೇಕಾದದ್ದು ಸಿಗೋದೇ ಇಲ್ಲ. ಇವೆಲ್ಲಕ್ಕೂ ಕಾರಣ ನಾವು ಪಿತೃಕಾರ್ಯವನ್ನು ಸರಿಯಾಗಿ ಮಾಡದೇ ಇರೋದು. ಮೊದಲ ಎರಡು ಭಾಗವನ್ನು ಸಂಕ್ಷೇಪವಾಗಿ ನಾನು ನಿಮಗೆ ಹೇಳಿಬಿಡ್ತೇನೆ. ಹೆತ್ತವರು ಇರೋ ತನಕ ಅವರಿಗೆ ಗೌರವ ಆದರಗಳನ್ನು ಕೊಟ್ಟುಕೊಂಡು, ನಮಸ್ಕಾರಾದಿಗಳನ್ನು ಮಾಡಿಕೊಂಡು ನಿಮ್ಮ ಯಥಾಶಕ್ತಿ ಅವರನ್ನು ಆನಂದವಾಗಿ ಇರುವಂತೆ ನೋಡಿಕೊಳ್ಬೇಕು.
ನಿಮ್ಮ ಬಗ್ಗೆ ನೀವು ಹೇಗೆ ಬದುಕಬೇಕು ಅಂದರೆ ನಿಮ್ಮ ಬಗ್ಗೆ ನಾಲ್ಕು ಜನ ಮಾತಾಡಿದಾಗ ಅವರಿಗೆ ಖುಷಿಯಾಗಬೇಕು ಒಂದು. ಎರಡನೇದು, ಅವರು ಹೋದ ಮೇಲೆ ಹನ್ನೆರಡು ದಿನ ಅಲ್ಲ ಏನು ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಮಾಡ್ತೀರಲ್ಲ, ಅದನ್ನು ತಪ್ಪದೇ ಯಥಾಶಕ್ತಿ ಮಾಡಲೇಬೇಕು. ಅದು ಆದ ಮೇಲೆ ಆ ಪ್ರೇತ ಏನಿದೆಯಲ್ಲ, ಆ ಎಲ್ಲ ಶಾಂತಿಗಳು ಮುಗಿದ ಮೇಲೆ ನಿಮಗೂ ಅವರಿಗೂ ಯಾವುದೇ ಸಂಬಂಧ ಇಲ್ಲ. ಆಮೇಲೆ ನೀವು ಮಾಡುವ ಶ್ರಾದ್ದ ಏನಿದೆಯಲ್ಲ ಅದು ಪಿತೃದೇವತೆಗಳಿಗೆ. ಅದು ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೇನೆ. ತುಂಬ ಜನ ಪ್ರಶ್ನೆ ಕೇಳಿದ್ದಾರೆ, ಆ ಪುನರ್ಜನ್ಮ ಇರುತ್ತಲ್ಲ, ಹಾಗಿದ್ದಾಗ ಎಲ್ಲೋ ಹುಟ್ಟುಬಿಟ್ಟಿರ್ತಾರಲ್ಲ ಅವರು, ಅವರಿಗೆ ಈಗ ಪಿಂಡ ಇಟ್ಟರೆ ಏನು ಉಪಯೋಗ ಅಂತ ಒಳ್ಳೆಯ ಪ್ರಶ್ನೆಗಳನ್ನು ಕೇಳಿದ್ದೀರಿ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹಂಚಿಕೊಳ್ತೀನಿ. ಇದಾದ ಮೇಲೆ ವರ್ಷಕ್ಕೆ ಒಮ್ಮೆ ತಪ್ಪಿಸದೆ ಮಹಾಲಯ ಅಮಾವಾಸ್ಯೆ, ಈ ಪಿತೃಪಕ್ಷ ಅಂತ ಏನು ಕರಿತೀರಲ್ಲ, ಆಗ ಶ್ರಾದ್ದವನ್ನು ಮಾಡಲೇಬೇಕು. ತುಂಬ ಜನ ನಮಗೆ ಕ್ರಮ ಇಲ್ಲ, ನಮಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ಮಾಡ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವು ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ನಿಮ್ಮ ಬೇರೆಯ ಹಿರಿಯರ ಹತ್ರ ಮಾತಾಡಿಕೊಂಡು ನಿಮ್ಮ ಸಂಪ್ರದಾಯದಂತೆ ಶ್ರಾದ್ದವನ್ನು ಮುಂದುವರಿಸಿ. ಅದು ಆಗೋದೇ ಇಲ್ಲ ಅಂದರೆ ಕಡೆಯ ಪಕ್ಷದಲ್ಲಿ ಮೂರನೆಯ ಆಪ್ಷನನ್ನು ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಕನಿಷ್ಠ ಪಕ್ಷ ಈ ಮೂರು ಕೆಲಸವನ್ನಾದರೂ ಮಾಡಿ. ನಿಮ್ಮ ಬದುಕಲ್ಲಿ ನೀವು ಎಷ್ಟು ಪುಣ್ಯದ ಕೆಲಸವನ್ನು ಮಾಡಿರ್ತೀರಲ್ಲ, ಅವೆಲ್ಲ ಒಂದು ಕಡೆ ಲಾಕ್ ಆಗಿರ್ತದೆ. ಆ ಲಾಕ್ ಓಪನ್ ಆಗಿ ಅದರ ಫಲವನ್ನು ನೀವು ಅನುಭವಿಸಲಿಕ್ಕೆ ಶುರು ಮಾಡ್ತೀರಿ. ಏನು ಮಾಡಬೇಕು? ಒಂದು, ಯಥಾಶಕ್ತಿ ಜ್ಞಾನಿಗಳಿಗೆ ಆಹಾರವನ್ನು ಉಣಬಡಿಸಬೇಕು, ಸಾಧಕರಿಗೆ ಆಹಾರವನ್ನು ಉಣಬಡಿಸಬೇಕು. ನೋಡಿ, ದಾನಕ್ಕೂ ಮತ್ತು ದಯೆಗೂ ವ್ಯತ್ಯಾಸ ಇದೆ. ತುಂಬ ಜನ ನಾನು ಮಾತಾಡೋದನ್ನ ಕೇಳ್ತಾ ಇದ್ದೀನಿ, ಬಡವರಿಗೆ ಊಟವನ್ನು ಹಾಕಿ, ನಿರ್ಗತಿಕರಿಗೆ ಊಟವನ್ನು ಹಾಕಿ, ಇದ್ದವರಿಗೆ ಹಾಕಬೇಡಿ, ಅದು ವ್ಯರ್ಥ ಅಂತ. ನೋಡಿ, ತುಂಬ ಸರಳವಾದ ಮಾತು, ಸರಿಯಾಗಿ ಕೇಳಿಸ್ಕೊಳ್ಳಿ. ಒಬ್ಬರಿಗೆ ಆಹಾರ ಇಲ್ಲ ಅಂತ ನಾವು ಕೊಡ್ತೇವಲ್ಲ, ಅದು ದಯೆ, ದಾನವಲ್ಲ. ಈಗ ಭಾರತ ರತ್ನವನ್ನು ಸರ್ಕಾರ ಕೊಡ್ತದೆ. ಈ ಇಡೀ ದೇಶದಲ್ಲಿ ನಿರ್ಗತಿಕರನ್ನು ಹುಡುಕಿಕೊಂಡು ಅದನ್ನು ಕೊಡ್ತಾರಾ? ಇಲ್ಲ. ಭಾರತ ರತ್ನವನ್ನು ಪಡೆದುಕೊಳ್ಳುವ ವ್ಯಕ್ತಿ ಅನುಕೂಲಸ್ಥನಾಗಿರ್ತಾನೆ, ಸಾಧನೆಯನ್ನು ಮಾಡಿರ್ತಾನೆ ತನ್ನ ಕ್ಷೇತ್ರದಲ್ಲಿ. ಅವನಿಗೆ ಸರ್ಕಾರ ಕೊಡುವ ಯಾವ ದುಡ್ಡಿನಿಂದ ಏನು ಆಗಬೇಕಾಗಿರೋದೇ ಇಲ್ಲ. ಉದಾಹರಣೆಗೆ ಸಚಿನ್ ತೆಂಡೂಲ್ಕರ್, ಅವರಿಗೆ ದುಡ್ಡಿಲ್ಲ, ಅವರಿಗೆ ಹೆಸರಿಲ್ಲ, ಕೀರ್ತಿ ಇಲ್ಲ ಅಂತ ಭಾರತ ರತ್ನವನ್ನು ಕೊಟ್ಟಿದ್ದಲ್ಲ, ಅವರು ಯೋಗ್ಯರು ಅಂತ. ಅವರಿಗೆ ಭಾರತ ರತ್ನವನ್ನು ಕೊಡುವ ಮೂಲಕ ಭಾರತ ರತ್ನಕ್ಕೆ ಮರ್ಯಾದೆ, ಗೌರವ ಹೆಚ್ಚಾಗುತ್ತೆ. ಅರ್ಥ ಆಗ್ತಾ ಇದೆಯಾ? ಹಾಗೆಯೇ ಒಬ್ಬರಿಗೆ ಆಹಾರ ಇಲ್ಲ, ಬಡವರಿದ್ದಾರೆ ಅಂತ ಉಣಬಡಿಸೋದು ದಯೆ.
ಅಧ್ಯಯನ ಮಾಡಿ ಸಶಕ್ತನಾದ ಒಬ್ಬ ಜ್ಞಾನಿ ಏನಿದ್ದಾನೆ, ಒಬ್ಬ ಸಾಧಕನೇನಿದ್ದಾನೆ, ಆ ಸಾಧಕನಿಗೆ ನಾವು ಆಹಾರವನ್ನು ಉಣಬಡಿಸಿದರೆ, ಅವನಿಗೆ ಯಥೋಚಿತವಾದ ದಾನಾದಿಗಳನ್ನು ಕೊಟ್ಟರೆ ಆ ಸಾಧಕನ ಪುಣ್ಯದ ವಶದಿಂದ, ಆ ಪುಣ್ಯದ ಫಲದಿಂದ ನಮ್ಮ ನಿಂತಿರುವ ಬದುಕು ಸಹಜವಾಗಿ ಮುಂದೆ ಹೋಗಲಿಕ್ಕೆ ಸಹಾಯ ಆಗತ್ತೆ. ಈ ಪಿತೃದೋಷ, ಪಿತೃಶಾಪ ಇವೆಲ್ಲ ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಸಹಾಯ ಆಗತ್ ಆಗತ್ತೆ. ಯಾಕೆಂದರೆ ಅವರ ಸಾಧನಾ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ತುಂಬ ಸಾಧನೆಯ ಸಂಪತ್ತು ಇರ್ತದೆ. ಅದು ನೀವು ಇದನ್ನು ಕೊಡುವ ಮೂಲಕ ಅದನ್ನು ವಿನಿಮಯ ಮಾಡಿಕೊಳ್ತೀರಿ. ನಿರ್ಗತಿಕರಿಗೆ ಊಟ ಹಾಕಬೇಡಿ ಅಂತ ಹೇಳ್ತಾ ಇಲ್ಲ, ಅವರಿಗೂ ಹಾಕಿ. ಅದೇ ರೀತಿಯಾಗಿ ಶಾಸ್ತ್ರ ಅಧ್ಯಯನವನ್ನು ಮಾಡ್ತಾ ಇದ್ದವರು ಸಿಕ್ಕಿದರೆ, ಸಾಧನೆಗಳನ್ನು ನಿಷ್ಠೆಯಿಂದ ಜಪತಪ ಅನುಷ್ಠಾನವನ್ನು ಮಾಡ್ತಾ ಇದ್ದವರು ಸಿಕ್ಕಿದ್ರೆ ವಿಶೇಷವಾಗಿ ಅವರಿಗೆ ದಾನಾದಿಗಳನ್ನು ಈ ಸಮಯದಲ್ಲಿ ಮಾಡೋದ್ರಿಂದ ಅತಿ ಹೆಚ್ಚು ಕಷ್ಟಗಳನ್ನು ನೀವು ನಿಮ್ಮ ಬದುಕಿಂದ ದೂರ ಮಾಡಿಕೊಳ್ತೀರಿ. ಎರಡನೇದು, ಒಂದು ವೇಳೆ ಇದು ಆಗೋದೇ ಇಲ್ಲ ಅಂದರೆ ಯಾವುದಾದರೂ ಗುರುಕುಲದಲ್ಲಿ ಅಧ್ಯಯನ ಮಾಡ್ತಾ ಇರ್ತಾರೆ ಮಕ್ಕಳು, ಅಂತಹ ಮಕ್ಕಳನ್ನು ಒಂದು ವರ್ಷದ ಅಧ್ಯಯನಕ್ಕೆ ಪುಸ್ತಕ ಏನು ಬೇಕು ಅದನ್ನು ದಾನ ಮಾಡೋದು. ಈ ರೀತಿಯಾಗಿ ಜ್ಞಾನಕ್ಕೆ ಮುಖ ಮಾಡಿ ಬದುಕುವವರು ಜ್ಞಾನಿಗಳು ಸಾಧಕರನ್ನು ಗುರುತಿಸಿ ಅವರಿಗೆ ಯಥೋಚಿತವಾದ ಯಥಾಶಕ್ತಿ ದಾನವನ್ನು ಮಾಡೋದ್ರಿಂದ ತುಂಬ ಸಮಸ್ಯೆಗಳು, ಪಿತೃದೋಷ, ಪಿತೃಶಾಪ ಈ ಸಮಯದಲ್ಲಿ ಕಡಿಮೆ ಆಗತ್ತೆ. ಶ್ರಾದ್ದದಲ್ಲಿ ಆಗಬೇಕಾದ ಮುಖ್ಯ ಕೆಲಸವೇ ಅದು. ಜ್ಞಾನಿಯನ್ನ ಕರೆದು, ಸಾಧಕನನ್ನ ಕರೆದು, ಆ ಪೂರ್ಣತ್ವದ ಕಡೆ ಮುಖ ಮಾಡಿ ಬದುಕುತ್ತಾ ಇರುವ ಆ ಬ್ರಾಹ್ಮಣನನ್ನ ಕರೆದು ಅವನಿಗೆ ಊಟವನ್ನು ಹಾಕುವುದೇ ಶ್ರಾದ್ದದ ಒಂದು ಮುಖ್ಯ ಅಂಗ. ಇದಾದ ಮೇಲೆ ಈಗ ಅಂತಹ ಬ್ರಾಹ್ಮಣರು, ಅಂತಹ ಸಾಧಕರು ಸಿಗದೇ ಇರೋದ್ರಿಂದ ಕೂರ್ಚೆಯನ್ನು ಇಟ್ಟು ಅದಕ್ಕೆ ಎಲ್ಲವನ್ನ ವ್ಯವಸ್ಥೆ ಮಾಡ್ತೀವಿ. ಒಂದು ವೇಳೆ ಅಂತಹ ಸಾಧಕರು ನಮಗೆ ಕಣ್ಣಿಗೆ ಕಂಡ ಹಾಗೆ ಅವರ ಬದುಕು ಇಲ್ಲದೇ ಇರಬಹುದು. ಆದರೆ ಗೋವು ಎಲ್ಲ ದೇವತೆಗಳು ವಾಸ ಮಾಡ್ತದೆ. ಗೋವಿನ ಮಲ, ಮೂತ್ರ, ಗೋಮಯ, ಗೋಮೂತ್ರ, ಈ ಪಂಚಗವ್ಯಗಳು ಪ್ರಕೃತಿಯನ್ನ ಮತ್ತು ನಮ್ಮನ್ನ ಕೂಡ ಶುದ್ಧೀಕರಿಸುತ್ತೆ. ಆ ಥರ ದೇಸಿ ಹಸುವಿನ ಸೇವೆ ನಿಮಗೆ ಭಗವಂತ ಅನುಕೂಲವನ್ನು ಮಾಡಿಕೊಟ್ಟಿದ್ದಾನೆ. ಯಾವುದೇ ಆರ್ಥಿಕವಾದ ತೊಂದರೆ ಇಲ್ಲ ಅಂತಾದರೆ ನಿಮಗೆ ಒಂದು ಹಸು ಮತ್ತು ಕರುವನ್ನು ಖರೀದಿ ಮಾಡುವ ಶಕ್ತಿ ಇದೆ ಅಂತಾದರೆ ಒಂದು ಹಸು ಮತ್ತು ಕರುವನ್ನು ಖರೀದಿ ಮಾಡಿ ಯಾರಾದರೂ ಸಾಧಕರಿಗೆ ಅದನ್ನು ದಾನವಾಗಿ ಕೊಡುವೆ, ದಾನವಾಗಿ ಕೊಡಿ. ನಾನು ಹೇಳ್ತೀನಿ ಕೇಳಿ, ಇದು ನಿಮ್ಮ ಬದುಕಿನ ಒಂದು ದೊಡ್ಡ ಬದಲಾವಣೆಗೆ ಕಾರಣ ಆಗ್ತದೆ. ಅಥವಾ ಯಾರಾದರೂ ಗೋಪಾಲಕರಿದ್ದಾರೆ, ಹಸುವನ್ನು ಸಾಕ್ತಾ ಇದ್ದಾರೆ, ಅದರಿಂದ ಉಪಜೀವನವನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಹಸುವನ್ನು, ಒಂದು ಕರುವನ್ನು ದಾನವಾಗಿ ಕೊಡಿ.
ಇದು ಇದು ಆಗೋದಿಲ್ಲ ನಮ್ಮ ಕೈಯಲ್ಲಿ ಅಂತ ಆದರೆ ಗೋವಿನ ಸೇವೆ ಅಂದರೆ ನೀವು ತಿಂದು ಬಿಟ್ಟದನ್ನೆಲ್ಲ ಹಸುಗೆ ಹಾಕುವುದಲ್ಲ. ಇವತ್ತು ತುಂಬ ಜನ ಅಂದ್ಕೊಂಡಿದ್ದೀವಿ ದುಡ್ಡನ್ನು ಖರ್ಚು ಮಾಡದೆ ಹೋದರೆ ನಾವು ಶ್ರೀಮಂತರಾಗ್ಬಿಡ್ತೇವೆ ಅಂತ. ಹಾಗಲ್ಲ. ಇವತ್ತು ಜೈನ ಸಮಾಜದಲ್ಲಿ ಇದನ್ನು ನಾವು ನೋಡ್ತೇವೆ. ಅವರು ವ್ಯಾಪಾರದಲ್ಲಿ ಅಷ್ಟು ಕಟ್ಟುನಿಟ್ಟು. ಅದೇ ರೀತಿಯಾಗಿ ದಾನ ಅಂತ ಬಂದಾಗ ಈ ಕೈಯಲ್ಲಿ ಕೊಟ್ಟಿದ್ದು ಈ ಕೈಗೆ ಗೊತ್ತಿಲ್ಲದೆ ಇರೋ ಥರ ಅವರು ಬದುಕ್ತಾರೆ. ಉದಾಹರಣೆಗೆ ಜೀವನಯೋಗದ ಕೆಲವು ಕಾರ್ಯಕ್ರಮಗಳಿಗೆ ಕೆಲವರು ದೇಣಿಗೆಯನ್ನು ಕೊಡ್ತಾರೆ ಜೈನರು. ಅವರು ಯಾವುದನ್ನು ಅಪೇಕ್ಷೆಯೇ ಮಾಡೋದಿಲ್ಲ, ಅವ್ರ ಹೆಸರನ್ನು ಕೂಡ ಅಪೇಕ್ಷೆ ಮಾಡೋದಿಲ್ಲ. ನಾವು ಕೆಲವು ಕಡೆ ದೇವಸ್ಥಾನಗಳಿಗೆ ಬಲ್ಬನ್ನು ಕೊಟ್ಟಿರ್ತೀವಿ, ಬಲ್ಬ್ ಪೂರ್ತಿ ಹೆಸರನ್ನು ಹಾಕಿಬಿಟ್ಟಿರ್ತೇವೆ, ಆ ಲೈಟೇ ಬರಲ್ಲ, ಆ ಥರ ದಾನ ಮಾಡ್ತೀವಿ. ಆ ದಾನ ಅಲ್ಲ ಅದು, ಅದು ಸಾತ್ವಿಕವಾದ ದಾನ ಆಗಲಾರದು. ಅದರಿಂದ ಯಾವ ಪುಣ್ಯದ ಫಲವೂ ನಿಮಗೆ ಸಿಗೋದಿಲ್ಲ. ಕೊಟ್ಟಿದ್ದು ಡಂಗುರ ಸಾರಬಾರ್ದು, ಆ ಥರ ಕೊಡ್ತಾರೆ. ಜೈನರಲ್ಲಿ ಇವತ್ತು ಕೂಡ ಆ ಒಂದು ಸಂಸ್ಕಾರ ಇದೆ. ಅವ್ರು ನೋಡಿ ಒಂದಿಷ್ಟು ಚಪಾತಿ ರೋಟಿಯನ್ನು ಮಾಡಿಕೊಂಡು ಹಸು ಇದ್ದಲ್ಲೆಲ್ಲ ಹೋಗಿ ತಿನ್ನಿಸ್ತಾ ಇರ್ತಾರೆ. ಯಾವತ್ತೂ ಕೂಡ ಅವರ ಮನೆಯಲ್ಲಿ ನೀವು ದುಡ್ಡಿನ ಹಣಕಾಸಿನ ಸಮಸ್ಯೆನ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಸಮಾಜದಲ್ಲಿ ಒಂದು ಸಾಮರಸ್ಯವನ್ನು ನೋಡ್ತೀರಿ. ನಿಮ್ಮ ಬದುಕಲ್ಲೂ ಕೂಡ ಆರ್ಥಿಕ ಮುಗ್ಗಟ್ಟು ಎಲ್ಲ ದೂರ ಆಗಬೇಕು ಅಂತಾದರೆ ಹಸುವಿಗೆ ಈ ಥರ ಪ್ರೀತಿಯಿಂದ ನೀವೇ ತಯಾರು ಹಸುವಿಗಾಗಿ ತಯಾರು ಮಾಡಿದ್ದ ಚಪಾತಿಗಳು ಅಥವಾ ಅನ್ನ ಅಥವಾ ಬೆಲ್ಲ, ಅಕ್ಕಿ ಇಂಥದ್ದನ್ನು ತೆಗೆದುಕೊಂಡು ಹೋಗಿ ಹಸುವಿಗೆ ತಿನ್ನಿಸ್ಬೇಕು. ಹಸುವಿಗೆ ತಿನ್ನಿಸಬೇಕಾದ್ರೆ ಈ ಕೈ ಏನಿದೆಯಲ್ಲ ಅದು ಹಸು ನಾಲಿಗೆ ನೆಕ್ಕಬೇಕು. ಆ ತಿನ್ನಿಸಿದ್ದ ಎಂಜಲು ಅದು ಮಾತಿಗೆ ಹೇಳ್ತೀನಿ, ನಾವು ಹಸ್ತ ಸಾಮುದ್ರಿಕ ಹಸ್ತ ಸಾಮುದ್ರಿಕ ಅಂತ ಹೇಳ್ತೇವೆ, ಕೈರೇಖೆ ಕೈರೇಖೆ ಅಂತ ಹೇಳ್ತೀವಿ, ಇದು ನಮ್ಮ ಭವಿಷ್ಯವನ್ನು ಹೇಳುತ್ತೆ ಅಂತ. ಹಸುವಿನ ಹಸುವಿಗೆ ಆಹಾರವನ್ನು ಕೊಟ್ಟ ಕೈ, ಜ್ಞಾನಿಗೆ ಆಹಾರವನ್ನು ಕೊಟ್ಟ ಕೈಯಲ್ಲಿರುವ ದೌರ್ಭಾಗ್ಯದ ರೇಖೆಗಳೆಲ್ಲ ಅಳಿಸಿ ಹೋಗ್ತದಂತೆ. ಅಷ್ಟು ಶಕ್ತಿ ಇದೆ ಜ್ಞಾನಿಗಳ ಸೇವೆಗೆ ಮತ್ತು ಹಸುವಿನ ದೇಸಿ ಹಸುವಿನ ಸೇವೆಗೆ ಅಷ್ಟು ಶಕ್ತಿ ಇದೆ. ಅದನ್ನು ತುಂಬ ಚಿಕ್ಕದಾಗಿ ನೋಡಬೇಡಿ. ಗೋಗ್ರಾಸವನ್ನು ಕೊಡಿ. ಕನಿಷ್ಠ ಪಕ್ಷ ಹಸುವಿಗೆ ಈ ಪಿತೃಪಕ್ಷ ಪೂರ್ತಿ ಗೋಗ್ರಾಸವನ್ನು ಪ್ರತಿದಿನ ಮರೆಯದೇ ಕೊಡಿ. ಆಗೋದೇ ಇಲ್ಲ ಅಂದರೆ ಕನಿಷ್ಠ ಪಕ್ಷ ಮಹಾಲಯ ಅಮಾವಾಸ್ಯೆಯೆಂದಾದರೂ ಗೋಗ್ರಾಸವನ್ನು ಕೊಡಿ. ಅದಲ್ಲದೆ ಯಾರಾದರೂ ನಮಗೆ ಹಸು ಸಾಕ್ಲಿಕ್ಕೆ ಆಗೋದಿಲ್ಲ, ನಾವು ಸಿಟಿಯಲ್ಲಿ ವಾಸ ಮಾಡ್ತಾ ಇದ್ದೇವೆ, ನಗರದಲ್ಲಿ ವಾಸ ಮಾಡ್ತಾ ಇದ್ದೇವೆ, ಅಪಾರ್ಟ್ಮೆಂಟಲ್ಲಿ ವಾಸ ಮಾಡ್ತಾ ಇದ್ದೇವೆ, ಅನುಕೂಲ ಇಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಆಗ ನಿಮ್ಮ ಹೆಸರಲ್ಲಿ ಯಾರಾದರೂ ಹಸುವನ್ನು ಸಾಕ್ತಾ ಇದ್ದವರು ಇದ್ದಾರೆ ಅಂತಾದರೆ, ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ ಅಂತಾದರೆ, ನಿಮ್ಮ ಹೆಸರಲ್ಲಿ ಒಂದು ಹಸುವನ್ನು ಅಡಾಪ್ಟ್ ಮಾಡಿ ಒಂದು ವರ್ಷಕ್ಕೆ ಅದಕ್ಕೆ ಎಷ್ಟು ಗೋಗ್ರಾಸ ಬೇಕು ಅಷ್ಟು ಅವರಿಗೆ ಸಹಾಯವನ್ನು ಮಾಡಿ. ಸಹಾಯ ನೀವು ಅವ್ರಿಗೆ ಮಾಡ್ತಾ ಇಲ್ಲ, ಅವರಿಗೆ ಸಂಪತ್ತನ್ನು ದುಡ್ಡನ್ನು ಕೊಡುವ ಮೂಲಕ ನಿಮಗೆ ನೀವೇ ಸಹಾಯ ಮಾಡಿಕೊಳ್ತಾ ಇದ್ದೀರಿ.
ಇದನ್ನ ಮರೀದೇ ಮಾಡಿ, ಇದು ದೊಡ್ಡ ಬದಲಾವಣೆಯನ್ನು ತರುತ್ತೆ. ಅದರ ಒಟ್ಟಿಗೆ ಈ ಸಮಯದಲ್ಲಿ ಒಂದು ಸಂಕಲ್ಪವನ್ನು ಮಾಡಬೇಕು. ಇನ್ನು ಮುಂದೆ ನಾನು ಗೋಹತ್ಯೆಯಿಂದ ಗೋವಿಗೆ ಹಿಂಸೆಯನ್ನು ಕೊಟ್ಟು ಬರುವ ಆ ಉಡುಪು ಇರ್ಬೋದು, ಅಥವಾ ಲೆದರ್ ಜಾಕೆಟ್ಗಳಿರ್ಬೋದು, ಲೆದರ್ ಚಪ್ಪಲಿಗಳಿರ್ಬೋದು, ಇದನ್ನು ನಾನು ಬಳಸೋದಿಲ್ಲ ಎಂಬ ಸಂಕಲ್ಪ. ಗೋಹತ್ಯೆ ಮಾಡಿ ಅದರಿಂದ ಬಂದ ಆ ಪರ್ಸಲ್ಲಿ ಇರುವ ದುಡ್ಡಿಂದ ನೀವು ಗೋ ಸೇವೆ ಮಾಡಿದರೆ ಅರ್ಥ ಉಂಟಾ? ಇದಕ್ಕಿಂತ ಇನ್ನೊಂದು ಡಾಂಬಿಕತೆ ಇದೆಯಾ? ಇಲ್ಲ ಅಲ್ವಾ? ಅಲ್ಲ, ಜಗತ್ತು ತಗೊಳ್ತಾರೆ, ಮಾಡ್ತಾರೆ, ಅದು ಅವರವರ ಕರ್ಮ. ನಮಗೆ ಆ ಕರ್ಮ ಅಂಟಬಾರದು ಅಂತ ಆದರೆ ದಯವಿಟ್ಟು ಈ ಸಮಯದಲ್ಲಿ ಅದನ್ನು ಸಂಕಲ್ಪ ಮಾಡಬೇಕು. ಮತ್ತು ಮನೆಯಲ್ಲಿ ತುಂಬ ಜನ ಹೇಳ್ತಾರೆ ನೆಗೆಟಿವ್ ಎನರ್ಜಿ ನೆಗೆಟಿವ್ ಎನರ್ಜಿ ಇರ್ತದೆ ಅಂತ. ಸಡನ್ನಾಗಿ ಮನೆಯಲ್ಲಿ ದುರ್ಗಂಧ ಬರೋದು ಕಾರಣವೇ ಇಲ್ಲದೆ, ಕೆಲವು ಕಡೆ ಬಿಸಿ ಬಿಸಿಯಾಗಿರೋದು ಮನೆಯಲ್ಲಿ, ಕೆಲವು ಕಡೆ ಕೂತ್ರೆ ಒಂಥರ ಡಿಪ್ರೆಷನ್ಗೆ ಹೋಗೋದು, ಸೂಸೈಡ್ ಮಾಡ್ಕೊಳ್ಳೋಣ ಅಂತ ಅನ್ಸೋದು ಕೆಲವು ಮನೆಯಲ್ಲಿ, ಇಂಥದ್ದೆಲ್ಲ ಅನಿಸ್ತಾ ಇರ್ತದೆ ನಿಮಗೆ. ಅನಗತ್ಯವಾಗಿ ಹುಳು ಪಟ್ಟೆ ಬಂದು ಆಕ್ರಮಣ ಮಾಡೋದು ಮನೆಯಲ್ಲಿ, ಮನೆಯ ಮುಂದೆ ಇರುವ ತುಳಸಿ ಗಿಡ ಆಗಾಗ ಸತ್ತು ಹೋಗ್ತಾ ಇರೋದು, ಮನೆಯಲ್ಲಿರುವ ಸಾಕು ಪ್ರಾಣಿಗಳು ಆಗಾಗ ಅಪಮೃತ್ಯು ಹೊಂದುತ್ತಾ ಇರೋದು, ಇವೆಲ್ಲ ಮನೆಯಲ್ಲಿ ಇರುವ ಆ ದೋಷವನ್ನು ಸೂಚಿಸುತ್ತೆ. ಇದಕ್ಕೆ ಪರಿಹಾರ ಏನು ಅಂದರೆ, ದೇಸಿ ಹಸುವಿನ ಸೆಗಣಿಯಿಂದ ಮಾಡಿದ ಭರಣಿ ಏನಿದೆ, ಕೌಡಂಗ್ ಕೇಕ್ ಅಂತ ಏನು ಕರೀತಾರೆ, ಅದು ಅದು ಎಲ್ಲ ಕಡೆ ಸಿಗ್ತದೆ. ಅದು ದೇಸಿ ಹಸುವಿಂದೇ ಆಗಬೇಕು. ಅದಕ್ಕೆ ದೇಸಿ ಹಸುವಿನ ತುಪ್ಪವನ್ನು ಹಾಕಿ ಪ್ರತಿ ಮುಸ್ಸಂಜೆ ಮತ್ತು ಬೆಳಗ್ಗೆ ಮುಂಜಾನೆ ಎರಡು ಸರಿ ಆದರೆ ತುಂಬ ಒಳ್ಳೆಯದು. ಇಲ್ಲ ಸಂಜೆಯಾದರೂ ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಾಕಿ, ಅದಕ್ಕೆ ಸ್ವಲ್ಪ ಮಂತ್ರಾಕ್ಷತೆಯನ್ನು ಹಾಕಿ, ಒಂದು ಕರ್ಪೂರವನ್ನು ಇಟ್ಟು ಅದನ್ನು ಉರಿಸಿಬಿಟ್ಟು ಅದಕ್ಕೆ ದಶಾಂಗ, ಗುಗ್ಗುಲು, ಸಾಮ್ರಾಣಿ ಅಂತೆಲ್ಲ ಏನು ಸಿಗತ್ತಲ್ಲ ಅದನ್ನು ಹಾಕಿ ಆ ಧೂಪವನ್ನು ಮನೆಯಲ್ಲೆಲ್ಲ ಆ ಗೋಧೂಳಿ ಸಮಯದಲ್ಲಿ ಕೊಟ್ಟರೆ ಹತ್ತರಿಂದ ಇಪ್ಪತ್ತ ಒಂದು ದಿವಸ ಇದನ್ನು ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿರುವ ವಾತಾವರಣ ನಿಧಾನವಾಗಿ ಬದಲಾವ ಬದಲಾವಣೆ ಆಗೋದು ನಿಮಗೆ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಮನಸ್ಸು ಮನೆಯಲ್ಲಿ ಮನಸ್ಸಲ್ಲಿ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಇದು ಒಂದು. ಇದಾದ ಮೇಲೆ ಇನ್ನು ಮುಂದೆ ನೀವು ಮನೆಯಲ್ಲಿ ಬಳಸುವ ಏನು ನಿಮ್ಮ ಫಿನಾಯಿಲ್ ಇರ್ಬೋದು, ಹಲ್ಲುಜ್ಜುವ ಪೌಡರ್ ಇರ್ಬೋದು, ಯಾವುದು ಯಾವುದು ಸಾಧ್ಯವೋ ಅವೆಲ್ಲ ದೇಸಿ ಹಸುವಿನ ಉತ್ಪನ್ನಗಳಿಂದ ಬರುವಂಥದ್ದನ್ನೇ ಖರೀದಿ ಮಾಡಿ. ಇದರಿಂದ ಗೋಪಾಲಕರಿಗೆ, ಗೋವನ್ನು ಕಾಯ್ತಾ ಇರೋರಿಗೆ ಸಹಾಯ ಆಗತ್ತೆ. ಈ ರೀತಿಯಾಗಿ ಗೋವಿನ ಉತ್ಪನ್ನಗಳನ್ನು ನಿಮ್ಮ ಬದುಕಿಗೆ ತಂದುಕೊಂಡು ಗೋಹತ್ಯೆಗೆ ಪೂರಕವಾದ ಯಾವುದೇ ವ್ಯವಹಾರವನ್ನು ಮಾಡೋದಿಲ್ಲ ಎಂಬುದಾಗಿ ಗೋವಿನ ಸಾಕ್ಷಿಯಾಗಿ, ಜ್ಞಾನಿಗಳ ಸಾಕ್ಷಿಯಾಗಿ, ನಿಮ್ಮ ಪಿತೃಗಳ ಸಾಕ್ಷಿಯಾಗಿ ಒಂದು ಸಂಕಲ್ಪವನ್ನು ತೆಗೆದುಕೊಳ್ಳಿ. ಮುಂದಿನ ವರ್ಷ ಈ ಮಹಾಲಯ ಅಮಾವಾಸ್ಯೆ ಬರೋವಷ್ಟರಲ್ಲಿ ನಿಮ್ಮ ಬದುಕು ತುಂಬ ಬದಲಾಗಿರುತ್ತೆ. ಸಂಪತ್ತು ಅನ್ನೋದು ಕೇವಲ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲ.
ಅದು ಮೈಂಡ್ ಬ್ಯಾಲೆನ್ಸ್, ಮನಸ್ಥಿತಿ, ಪರಿಸ್ಥಿತಿ ಅಲ್ಲ. ಸಾವಿರಾರು ಕೋಟಿ ಇದ್ದರೂ ಕೂಡ ಬೇಕು ಬೇಕು ಎಂಬ ಮನೋಭಾವ ನಮ್ಮನ್ನು ಭಿಕ್ಷುಕರನ್ನಾಗಿ ಮಾಡ್ತದೆ. ಮನಸ್ಸು ನೆಮ್ಮದಿಯಾಗಿ ಸಂತೋಷವಾಗಿ ಮಕ್ಕಳೊಂದಿಗೆ ಸಂಗಾತಿಯೊಂದಿಗೆ ಸಮಯವನ್ನು ಕಳೆದುಕೊಂಡು, ಆ ಗೋ ಸೇವೆಗಳನ್ನು, ಹಿರಿಯರ ಸೇವೆಯನ್ನು ಮಾಡಿಕೊಂಡು, ಈ ಸಮಾಜದಲ್ಲೂ ಚೆನ್ನಾಗಿ ಬದುಕಿಕೊಂಡು ಮುಂದಿನ ಬದುಕು ಚೆನ್ನಾಗಿರಬೇಕು, ಆ ಥರ ಸಾಧನೆಯನ್ನು ಕೂಡ ಮಾಡಿಕೊಂಡು ನೆಮ್ಮದಿಯಾಗಿ ಬದುಕೋದಿತ್ತಿಲ್ಲ, ಅದು ನಿಜವಾದ ಸಂಪತ್ತು. ಈ ನಿಜವಾದ ನೆಮ್ಮದಿ, ಆರೋಗ್ಯ ಇವೆಲ್ಲವೂ ಮುಂದಿನ ವರ್ಷ ಪಿತೃ ಪಕ್ಷದ ಒಳಗಡೆ ನಿಶ್ಚಯವಾಗಿಯೂ ಹೆಚ್ಚಾಗಿರ್ತದೆ. ನಿಮ್ಮ ಬದುಕು ಆನಂದವಾಗಿರಲಿ, ಆರೋಗ್ಯವಾಗಿರಲಿ. ಪ್ರತಿಯೊಬ್ಬರೂ ಕೂಡ ಮರೆಯದೆ ಗೋಗ್ರಾಸ, ಗೋಸೇವೆ, ಗೋದಾನ ಮತ್ತು ಇದು ಕೂಡ ಒಂದರ್ಥದಲ್ಲಿ ಶ್ರಾದ್ದವೇ. ಇದು ನನ್ನ ಮಾತು ಅಲ್ಲ, ಇದನ್ನು ನಮ್ಮ ಹಿರಿಯರು, ಶಾಸ್ತ್ರಕಾರರು ಉಲ್ಲೇಖ ಮಾಡಿರೋದು. ಸರಿಯಾದ ಸಾಧಕರು, ಬ್ರಾಹ್ಮಣರು ನಿಮಗೆ ದಾನಕ್ಕೆ ಸಿಕ್ಕಲಿಲ್ಲ, ನಿಮಗೆ ಶ್ರಾದ್ದ ಮಾಡುವ ಯಾವುದೇ ವಿಧಾನಗಳು ಗೊತ್ತಿಲ್ಲ, ನಿಮ್ಮ ಹಿರಿಯರು ಯಾವುದೇ ಸಂಪ್ರದಾಯವನ್ನು ಉಳಿಸಿಕೊಂಡು ಬಂದಿಲ್ಲ, ನಿಮಗೆ ಏನೂ ಮಾಡಲಿಕ್ಕೆ ಗೊತ್ತಿಲ್ಲ ಅಂತ ಇದ್ದಾಗ ಗೋವನ್ನು ಮುಂದೆ ಇಟ್ಟುಕೊಂಡು ಸಂಕಲ್ಪ ಮಾಡಿ, ಭಗವಂತ ನನಗೆ ಏನೂ ಗೊತ್ತಿಲ್ಲ, ನಾಹಂ ಕರ್ತ ಹರಿಕರ್ತ, ನಾನೇನನ್ನೂ ಮಾಡ್ತಾ ಇಲ್ಲ, ಭಗವಂತ ನನ್ನೊಳಗೆ ನಿಂತು ನೀನೇ ಮಾಡಿಸ್ತಾ ಇದೀಯ, ನನಗೆ ನಿನ್ನ ಸೇವೆಯನ್ನು ಮಾಡುವ ಜ್ಞಾನ ಇಲ್ಲ, ನನ್ನೊಳಗೆ ನಿಂತು ನಿನ್ನ ಸೇವೆಯನ್ನು ನಿನಗೆ ಹೇಗೆ ಬೇಕೋ ಹಾಗೆ ಮಾಡಿಸಿಕೋ. ಈ ಬಾರಿ ನಾನು ಶ್ರಾದ್ದವನ್ನು, ಪಿತೃಕಾರ್ಯವನ್ನು ಗೋಸೇವೆಯ ಮೂಲಕ ಮಾಡ್ತಾ ಇದ್ದೇನೆ. ಇದರ ಫಲದಿಂದ ನನಗೆ ಜ್ಞಾನ, ಭಕ್ತಿ, ವೈರಾಗ್ಯ ಹೆಚ್ಚಾಗಿ ಸತ್ಸಂಗ ಆಗಿ ಅವರಿಂದ ಜ್ಞಾನವನ್ನು ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ಸರಿಯಾದ ಇನ್ನೂ ಶಾಸ್ತ್ರೀಯವಾಗಿ ಅಚ್ಚುಕಟ್ಟಾಗಿ ಶ್ರಾದ್ದವನ್ನು ಮಾಡುವ ಮಾಹಿತಿಗಳು ಸಿಗಲಿ, ಅದಕ್ಕೆ ಬೇಕಾದ ಅನುಷ್ಠಾನಗಳು ಸಿಗುವಂತಾಗಲಿ ಅಂತ ಬೇಡಿಕೊಂಡು ಗೋಸೇವೆಯನ್ನು ಮಾಡಿ ನೋಡಿ. ನಿಮ್ಮ ಬದುಕು ಮುಂದಿನ ಪಿತೃಪಕ್ಷದ ಒಳಗಡೆ ನಿಶ್ಚಯವಾಗಿಯೂ ಬದಲಾಗಿರ್ತದೆ. ಇದು ನನ್ನ ಮಾತು ಮಾತ್ರ ಅಲ್ಲ, ಎಲ್ಲ ಸಾಧಕರ, ಜ್ಞಾನಿಗಳ, ಋಷಿಗಳ ಮಾತು. ಇದು ಕೂಡ ಶ್ರಾದ್ದ ಮಾಡುವ ಒಂದು ವಿಧಿ ಗೋಸೇವೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯ ಸಂಗಾತಿ ಸಿಗಲಿ. ನಿಮ್ಮ ಸಂಗಾತಿಯ ಒಟ್ಟಿಗೆ ಪ್ರತಿಯೊಬ್ಬರೂ ನೆಮ್ಮದಿಯಾಗಿ ಸಾರ್ಥಕವಾಗಿ ಬದುಕುವಂತಾಗಲಿ. ಪ್ರತಿಯೊಬ್ಬರಿಗೂ ಆರೋಗ್ಯವಾಗಿ ಆನಂದವಾಗಿರುವ ಮಕ್ಕಳು ಹುಟ್ಟಲಿ. ನೀವು ಕೂಡ ಮಕ್ಕಳಾಗಿ ಹೆತ್ತವರನ್ನು ಅವರ ಕೊನೆಯ ನಿಮಿಷದವರೆಗೂ ಸಾರ್ಥಕವಾಗಿ ನೋಡಿಕೊಳ್ಳಿ, ಪ್ರೀತಿಯಿಂದ ನೋಡಿಕೊಳ್ಳಿ. ಅವರಿಂದ ಏನಾದರೂ ಮನಸ್ಸಿಗೆ ನೋವಾದರೆ ಅವರಿಗೆ ನೋವನ್ನು ಮಾಡದೆ ಸಾಧ್ಯವಾದಷ್ಟು ಸರಿಹೊಂದಿಸಿಕೊಂಡು ಹೋಗುವ ಪ್ರಯತ್ನವನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ನಮ್ಮ ಹೊಸ ಯೂಟ್ಯೂಬ್ ಚಾನಲ್ಲು. ಹಳೆ ಯೂಟ್ಯೂಬ್ ಚಾನಲ್ ಈಗ ಆ್ಯಕ್ಟಿವ್ ಇಲ್ಲ. ನಿಮಗೆ ಇಂತಹ ಮಾಹಿತಿಗಳು ಬೇಕು ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಇನ್ನೊಬ್ಬರಿಗೂ ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.